ಹಾಯ್, ನಮಸ್ಕಾರ, ನಾನು ಧನ್ಯ. ನಿಮ್ಮೆಲ್ಲರಿಗೂ ಕಾಂತಿ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಹೊಸ ಜಾಗನ ಪರಿಚಯ ಮಾಡಿಸ್ತೀನಿ. ಇದು ತಮಿಳುನಾಡಿನ ತಾಳವಾಡಿ ತಾಲೂಕಿನ ಚಿಕ್ಕಳ್ಳಿಯಾದ ನಮ್ಮ ಗ್ರಾಮ. ಇಲ್ಲಿ ಒಂದು ಸುಂದರವಾದ ಪ್ರಕೃತಿಯ ಮಡಿಲಿನ ಕೊಟ್ಟೂರು ಬಸವೇಶ್ವರ ಎಂಬ ಒಂದು ಪುಣ್ಯಕ್ಷೇತ್ರ ಇದೆ. ಬನ್ನಿ ನೋಡೋಣ. ಈಗ ನಾವು ಈ ಗ್ರಾಮ ದೇವತೆಯ ವಿಶೇಷತೆಗಳನ್ನ ಈ ಗ್ರಾಮ ದೇವತೆಯ ಅರ್ಚಕರಾದ ಶಿವಪ್ಪನ್ ಅವರೊಡನೆ ಒಂದೆರಡು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ದೇವಸ್ಥಾನದ ಬಗ್ಗೆ ಒಂದೆರಡು ವಿಷಯಗಳನ್ನು ಹೇಳ್ತೀರಾ, ವಿಶೇಷತೆಗಳನ್ನ?
ಇಲ್ಲಿ ಒಂದು ಗೊತ್ತಿದ್ದೆ, ಯಾರಿಗೂ ಊರವರು ಗೊತ್ತಿಲ್ಲದೆ ಹಸು ಬಂದು ಹಾಲು ಕರೆದ ಇತ್ತು. ಹಾಲು ಕರೆದ ಇದ್ದು ಎಲ್ಲ ಎಪ್ಪಾಗಿ ಇದಾದ್ಮೇಲೆ ಬಂದು ಹಸು ಸಾಕಿದ ಒಡೆಯ ಬಂದು ನೋಡಿದಾಗ ಆಗ ಎಲ್ಲ ಮೊಸರನ್ನಾಗಿ ಎಪ್ಪ ಎಪ್ಪಾಗಿತ್ತು. ಅದ ಬಂದು ಅಗದು ತಗ ತಕ ತೆಗೆದು ನೋಡಗಂಟ ಒಂಬತ್ತು ಲಿಂಗ ಅಂದ್ಬಿಟ್ಟು ಚಿಕ್ಕ ಮಗುವಿನ ಮೇಲೆ ಆವೇಶ ಬಂದು ಆ ಹೇಳಿ, ನಾನು ಈ ತರ ಅವನೇ, ನಾನು ನನಗೆ ಡೈಲಿ ಪೂಜೆ ಒಂದಿನ ನಿಂದೆ ಪೂಜೆ ಮಾಡ್ತು ಅಂದ್ರ ನಾನು ಇಲ್ಲಿ ಇರ್ತೀನಿ, ಇಲ್ಲ ಬೇರೆ ಕಡೆ ಹೊಂಟೋಗ್ತೀನಿ ಅಂತಂತ ಅಂತ ಸರಿ ಆಯ್ತು ನಾವು ಮಾಡ್ತೀವಿ ಅಂದ್ಬಿಟ್ಟು ಇಲ್ಲಿ ಬಂದು ನೆಲೆಗೊಂಡ್ರು. ನಾವು ಡೈಲಿ ಒಂದಿನ ತಪ್ಪದೆ ಪೂಜೆ ಮಾಡಿಸ್ತಾ ಇದ್ದೀವಿ.
ಆ, ಗುರುಗಳೇ, ಇಲ್ಲಿರೋ ಒಂಬತ್ತು ಲಿಂಗಗಳ ಬಗ್ಗೆ ವಿಶೇಷತೆಯನ್ನ ಹೇಳ್ತೀರಾ?
ಅವರು ಕೊಟ್ಟೂರಿಂದ ಬಂದು ತಮಿಳ್ನಾಡಲ್ಲಿ ಇದ್ದು ಅಲ್ಲಿಂದ ಕರೆದು ಕೇರಳ ಹೋಗಿ ಕೇರಳದಿಂದ ಇಲ್ಲಿ ಬಂದು ಮಲಗಿದವರು ಅಂಗಂಗಳೆಲ್ಲ ಲಿಂಗವಾಗ್ಬಿಟ್ರು.
ಗುರುಗಳೇ, ಅದಿನ್ನೂ ಮಲ್ಗಿರೋ ಆಕಾರದಲ್ಲೇ ಇದೆಯಾ?
ಮಲಗಿರೋ ಆಕಾರದಲ್ಲಿ ಅದೇ ಪಂಚ ಎಂಟು ಮೂರು ಪಂಚ ಓದಿಸ್ಬಿಟ್ರೆ ಯಾವ ಸರ ಅನ್ನೋ ಮಟ್ಟ ಕಾಣತ್ತ ಅಂತ ಎಲ್ಲ ಅದೇ ತರ ಒಂಬತ್ತು ಲಿಂಗ ಅಂಗಂಗಳೆಲ್ಲ ಲಿಂಗ ಆಗ್ಬಿಟ್ಟದ, ಎಡದ ಮುಗಿಲಾಗಿ ಮಲಗಾರ.
ಧನ್ಯವಾದ ಗುರುಗಳೇ, ನಮ್ಗೆ ಮಾಹಿತಿ ನೀಡಿದ್ದಕ್ಕೆ.
ಧನ್ಯವಾದಗಳು. ಆಯ್ತು.
ಇದೀಗ ನಮ್ಮ ಗ್ರಾಮಸ್ಥರಾದ ನಮ್ಮ ದೊಡ್ಡಪ್ಪನವರಾದ ಬಸವರಾಜ್ ಅವರೊಂದಿಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ.
ತಮಿಳುನಾಡಿನ ಬಾರ್ಡರ್ನಲ್ಲಿ Talavaadi ತಾಲೂಕು Chikkali ಗ್ರಾಮದಲ್ಲಿ ಶ್ರೀ ಕೊಟ್ಟೂರು ಬಸವೇಶ್ವರ ಎಂಬ ಒಂಬತ್ತು ಲಿಂಗವನ್ನು ಒಳಗೊಂಡಿರುವಂತಹ ಈ ಸನ್ನಿಧಾನದಲ್ಲಿ ಇದು ಹಳೆಯ ಪುರಾತನ ಕಾಲದಿಂದ ನಡೀತಾ ಇರುವಂತದ್ದು. ಈ ಲಿಂಗಕ್ಕೆ ಪ್ರತಿನಿತ್ಯ ಒಂಬತ್ತು ತಟ್ಟೆಯ ಪ್ರಸಾದವನ್ನು ತಳಿಗೆಯನ್ನು ಮಾಡಿ ಹಾಲಿನ ಅಭಿಷೇಕದಿಂದ ಮಾಡಬೇಕು. ಆನಂತರ ಬೇರೆ ಯಾವುದೇ ಪೂಜೆಗಳನ್ನು ಅದು ಮಾಡುವ ತನಕ ಇದು ಬೇರೆ ಮಾಡೋಗಿಲ್ಲ. ಹಾಗೆ ಈ ನಮ್ಮ ಚಿಕ್ಕಳ್ಳಿಯ ಅಕ್ಕಪಕ್ಕದಲ್ಲಿ ಪ್ರತಿ ಅಮಾವಾಸ್ಯೆಗೂ ಮತ್ತು ಪೌರ್ಣಿಮೆಗೂ ಅನ್ನದಾನ ಸರ್ಪಣ ನಡೀತಾ ಇರ್ತದೆ. ಆ ದಿನ ಈ ನಮ್ಮ ಕೊಟ್ಟೂರು ಬಸವೇಶ್ವರ ಅಂತಂದ್ರೆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಅರ್ಪಿಸ್ಕೊಡ್ತಾನೆ. ಒಳ್ಳೆಯ ಟೈಮಿಗೆ ಮಳೆ ಬೆಳೆ ಎಲ್ಲ ಆಗ್ತದೆ. ಇಲ್ಲಿಗೆ ಬಂದ ಜನಗಳಿಗೆ ಯಾವುದೇ ರೀತಿಯ ಕಷ್ಟಗಳ ತೊಂದರೆ ಇದ್ದರೂ ಸಹ ಅದನ್ನು ನಿವಾರಣೆ ಮಾಡುತ್ತಾರೆ. ಮತ್ತೆ ಇಲ್ಲಿ ಬಂದು ಭಕ್ತಾದಿಗಳು ಯಾರೇ ಬಂದು ತನ್ನ ಕೆಲಸ ಆಗಬೇಕು, ನಾವು ಒಂದು ನನ್ನ ತೋಟದಲ್ಲಿ ಬೋರ್ ಹಾಕ್ಸ್ತೀನಿ, ಅದಕ್ಕೆ ನಮ್ಗೆ ಒಳ್ಳೆ ನೀರ್ ಬರ್ಬೇಕು ಭಗವಂತ ಅಂತ ಬಂದು ಹೇಳಿದಾಗ ಆ ದೇವರು ಅವನು ಹೋಗಿ ಹೊಲದಲ್ಲಿ ತನ್ನ ಬೋರ್ ಹಾಕ್ತಾವ, ಅತ್ಯುತ್ತಮವಾಗಿ ನೀರ್ ಕಾಣಿಸ್ತದೆ. ಬಂದಿಂದ ಎಲ್ಲಾ ಭಕ್ತಾದಿಗಳು ತುಂಬಾ ಒಳ್ಳೇದಾಗಿದೆ. ಮದ್ರಾಸಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಗುಲ್ಬರ್ಗದಿಂದ, ಉತ್ತರ Karnataka ದಿಂದ ಬಂದಿದ್ದಾರೆ, ಚಾಮರಾಜನಗರ ಎಲ್ಲಾ ತಾಲೂಕಿನವರು ಬಂದಿದ್ದಾರೆ ನಮ್ಮ ದೇವಸ್ಥಾನದಲ್ಲಿ. ಇಲ್ಲಿ ಯಾವುದೇ ರೀತಿಯಾದ ತೊಂದರೆಗಳಾಗ್ತಾ ಇಲ್ಲ.
ಸ್ನೇಹಿತರೆ, ಇದೀಗ ನಮ್ಮ ಗ್ರಾಮದ ಗೌಡರಾದ ಬಸವಣ್ಣನವರು ನಮ್ ಜೊತೆ ಇದ್ದಾರೆ.
Tamilunaadu ಅಂತಂದ್ಬಿಟ್ಟು Talavaadi ಹತ್ರ ಬಂದು Chikkali ಡೈರೆಕ್ಟ್ ಇಲ್ಲಿ ಬಸ್ ನಾವು ದೇವಸ್ಥಾನಕ್ಕ ಬಸ್ ಬರ್ತೇವೆ ಎಲ್ಲವ ಗಾಡಿ ವೆಹಿಕಲ್ ಪ್ರತಿಯೊಂದು ಇಲ್ಲೇ ಬರ್ತಾ ಬರ್ತವೆ. ಅಂದ್ರೆ ವಿಶೇಷವಾಗಿ ಬಾರಿ ಚೆನ್ನಾಗಿ ಹೂವು ನಡೀತಾ ಇದೆ. ಇದು ನಮ್ದು ಫಂಕ್ಷನ್ ಎಲ್ಲ ತಿಂಗಳಲ್ಲಿ ಒಂದ್ ಹತ್ತು ಫಂಕ್ಷನ್ ನಡ್ಕೊಂಡೇ ಇದೆ ಅಂತ ನೀವು ಆ ಬಾರಿ ವಿಶೇಷವಾಗಿ ನಡೆಸ್ತಾ ಇದೀವಿ.
ನಮ್ ಜೊತೆ ಇದೇ ಗ್ರಾಮಸ್ಥರಾದ ಜಡೇಸ್ವಾಮಿ ಅವರು ನಮ್ ಜೊತೆ ಇದ್ದಾರೆ.
ಉತ್ತರ ಕಡೆಯಿಂದ ಈ ಕೊಟ್ಟೂರು ಸ್ವಾಮಿ ಅವರು ಬಂದರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ನೆಲೆಸಿದ್ರು. ಆ ತಿಪ್ಪೇರುದ್ರ ಸ್ವಾಮಿ ಜೊತೆಲಿ ಬಂದ್ರು. ಅವರು ಅಲ್ಲಲ್ಲೇ ಐಕ್ಯ ಆಗ್ಬಿಟ್ರು. ಇವರು ಇಲ್ಲಿ ಬಂದು ಐಕ್ಯ ಮಲಿಕೊಂಡ್ಬಿಟ್ರು ಅಂತ. ಹಂಗೆ ಒಂದ್ ಹಸು ಏನ್ ಮಾಡಿದೆ, ಮಲ್ಲಪ್ಪ ಅಂತ ಹೇಳಿ ಅವ್ರ ಮನ ಹಸು ಬಂದು ಕಾಲ್ ಕರ್ಬಿಟ್ಟು ಹೋಗಿದ್ದಂತೆ. ಇದೇನೇನ್ ಮಾಡೋದು ಅಂದ್ಬಿಟ್ಟು ಬಂದು ನೋಡಿದಾಗ ಅವರು ಮಲಗ್ಬಿಟ್ಟಿರು. ಮಲಗ್ಬಿಟ್ಟಿದಾಗ ಅದನ್ನ ಎಲ್ಲ ರೆಡಿ ಮಾಡಿದಾಗ ಹಂಗಂಗು ಎಲ್ಲ ಲಿಂಗವಾಯ್ತು, ಒಂಬತ್ತು ಲಿಂಗ ಆಯ್ತು. ತಾವಳಿ ಸಿಡುಪೆ ಬರ್ತದ ಅಲ್ಲಿ. ಆದ್ರೂ ಕೂಡ ಇಲ್ಲಿ ಫಾರೆಸ್ಟ್ ಅವರು ಸ್ವಲ್ಪ ಯಾವುದಕ್ಕೂ ಅವಕಾಶ ಕೊಡ್ತಾ ಇಲ್ಲ. ಫಾರೆಸ್ಟ್ ನವರು ಇಲ್ಲಿ ಬಂದು ಕರೆಂಟ್ ಕೊಡ್ಬೇಕು, ದೇವಸ್ಥಾನ ರೆಕ ಮಾಡ ಶುದ್ಧ ಮಾಡಕ ಲೆಕ್ಕ ಇದ್ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ತಾರೆ.
ಇಲ್ಲಿಯ ಪ್ರಸಾದ ತುಂಬಾ ವಿಶೇಷವಾದದ್ದು. ಇಲ್ಲಿ ಆ ಪ್ರಸಾದನ ಹೇಗ್ ತಯಾರಿಸ್ತಾರೆ ಅಂತ ನೋಡೋಣ ಬನ್ನಿ.
ಇಲ್ಲಿ ಎರಡು ದಿನ- ಎರಡು ಪ್ರಸಾದ ನಮ್ಮ ಈ ವಿಗ್ರಹ ದೇವಸ್ಥಾನದಲ್ಲಿ ವಿಶೇಷ. ಒಂದು ಹಾಲು ಅನ್ನ ಎಡೆಗೆ ಅಭಿಷೇಕ ದೇವರಿಗೆ, ಮತ್ತೊಂದು ಮುದ್ದೆ ಅನ್ನ ಮತ್ತು ಅಭಿಷೇಕ ತುಂಬಾ ಅದು ಈ ಒಳಕಲ್ಲಿನಲ್ಲಿ ತಾವೇ ನಾವೇ ಸ್ವತಃ ಇಲ್ಲೇ ಮಾಡಿ ದೇವರಿಗೆ ಎಡೆ ಹಾಕಿ ಅನಂತರ ಇದು ಮಾಡೋದು.
ದೇವಸ್ಥಾನದಲ್ಲಿ ಭಗವಂತನ ದರ್ಶನ ಎಷ್ಟು ಚೆನ್ನಾಗಿತ್ತೋ ಇಲ್ಲಿ ಪ್ರಸಾದನೂ ಅಷ್ಟೇ ಚೆನ್ನಾಗಿದೆ. ಅನ್ನದ ಮುದ್ದೆ ಜೊತೆಗೆ ಕೆಂಪು ಖಾರ. ಕೆಂಪು ಖಾರ ನೋಡಿ, ನಾವು ಸಿಟಿಲಿ ಮಿಕ್ಸಿಲಿ ಆಡಿಸ್ತೀವಿ, ಇಲ್ಲಿ ಹೊರಕಲ್ಲಲ್ಲಿ ಆಡಿಸಿದ್ದಾರೆ. ತುಂಬಾ ರುಚಿಯಾಗಿದೆ. ಅನ್ನದ ಮುದ್ದೆಗೂ ಈ ಕೆಂಪು ಖಾರದ ಕಾಂಬಿನೇಷನ್ ಅದ್ಭುತ. ಯಾವ ಫೈವ್ ಸ್ಟಾರ್ ಹೋಟ್ಲ್ಗೂ ಹೋದ್ರೂ ಸಿಗೋದಿಲ್ಲ ನಿಮ್ಗೆ.
ಫ್ರೆಂಡ್ಸ್, ಆಕ್ಚುಲಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು, ಆದ್ರೆ ನಮ್ಮ ಮೂಲ ಊರು ಬಂದು Chikkali. ನಮ್ಮ ಹಿರಿಯರಾದ ಮತ್ತು ನನ್ನ ಸ್ವಂತ ತಾತನವರಾದ ಗುರುಮಲಪ್ಪನವರಿಂದ ಈ ಕ್ಷೇತ್ರದ ಬಗ್ಗೆ ಒಂದೆರಡು ಮಾತುಗಳನ್ನ ಕೇಳಿಸ್ಕೊಳ್ಳೋಣ ಬನ್ನಿ.
ನಮ್ಮೂರು ಚಿಕ್ಕಹಳ್ಳಿ ಅಂತ. ಈ ದೇವಸ್ಥಾನ ನಮ್ಮ ಪೂರ್ವಜರು ಒಂದು ಇನ್ನೂರ್ ಮುನ್ನೂರು ವರ್ಷದ ಹಿಂದೆ ಇಲ್ಲಿ ಬಂದು ಪ್ಲೇಗು ಕಾಲರ ಬಂದಾಗ ಅಲ್ಲಿಂದ ಬಂದು ಇಲ್ಲಿ ಏನೋ ಅವರು ನೆಲೆಸಿದ್ರಂತೆ. ಅವರ ಒಂದು ಜ್ಞಾಪಕಾರ್ಥವಾಗಿ ಇದು ಕೊಟ್ಟೂರು ಬಸವೇಶ್ವರ ಅಂತ, ಆ, ಕೊಟ್ಟೂರವರು ಬಳ್ಳಾರಿ ಹತ್ರ ಕೊಟ್ಟೂರು ಅಂತಿದೆ. ಆ ಇದರಲ್ಲಿ ಇಲ್ಲಿ ಕೊಟ್ಟೂರು ಬಸವೇಶ್ವರ ಅನ್ನೋ ಒಂದು ದೇವಸ್ಥಾನನ ಒಂದು ಪ್ರತಿಷ್ಠಾಪನೆ ಮಾಡಿದ್ರು. ಅದನ್ನ ಇವಾಗ ನಾವೆಲ್ಲ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ಗುರುವಾರ ನಾವು ಈ ದೇವಸ್ಥಾನದ ಒಂದು ಪೂಜೆ ಇದಕ್ಕೆ ನಾವು ಭಾಗಿಯಾಗಿರ್ತೀವಿ. ಇದು ನಮ್ಮ ವಂಶಸ್ಥರೆಲ್ಲ ಸೇರಿ ನಾವು ಒಂದೊಂದು ಸಾರಿ ಇಲ್ಲಿ ಒಂದೊಂದು ಪೂಜೆ ನಡೆಸ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ. ಆಕ್ಚುಲಿ ಇದಿರೋದು Karnataka ದ ಬಳ್ಳಾರಿ ಡಿಸ್ಟ್ರಿಕ್ಟ್ ನಲ್ಲಿ, ಆದರೆ ಈಗ ಅದು ವಿಜಯನಗರ ಡಿಸ್ಟ್ರಿಕ್ಟ್ ಆಗಿದೆ. ಕೊಟ್ಟೂರು ಸಂತ ಕೊಟ್ಟೂರೇಶ್ವರನ ಹೆಸರನ್ನ ಇಟ್ಟಿದ್ದಾರೆ. ಆದ್ದರಿಂದ ಈ ಇತಿಹಾಸವು ಗುರು ಕೊಟ್ಟೂರೇಶ್ವರನ ಇತಿಹಾಸದಿಂದ ಹುಟ್ಕೊಂಡಿದೆ. ಒಮ್ಮೆ ವೀರಶೈವ ಪಂಥರು ಅಪಾಯದಲ್ಲಿದ್ದಾಗ ಕೈಲಾಸದಲ್ಲಿ Shiva ಮತ್ತೆ ಪಾರ್ವತಿ Nandi ಯನ್ನ ಶಿಖಾಪುರಕ್ಕೆ ಕಳ್ಸಿದ್ರಂತೆ. ಶಿಖಾಪುರ ಯಾವ್ದು ಅಂತ ಅನ್ಕೊಂಡ್ರಾ? ಯಾವ್ದು ಅಲ್ಲ, ಈಗಿನ ಕೊಟ್ಟೂರನ್ನೇ ಆಗ ಶಿಖಾಪುರ ಅಂತ ಕರಿತಿದ್ರಂತೆ. ಆ ಮುಗ್ಧ ಜನರನ್ನ ಕಾಪಾಡಕ್ಕೆ Nandi ಕೈಲಾಸದಿಂದ ಶಿಖಾಪುರಕ್ಕೆ ಸಂತನ ವೇಷದಲ್ಲಿ ಬಂದ್ರಂತೆ. ಈ ಸಂತನನ್ನು ಅಲ್ಲಿನ ಜನರು ಕೊಟ್ಟೂರೇಶ್ವರ ಅಂತ ಕರೆದ್ರಂತೆ. Kannada ದಲ್ಲಿ ಕೊಟ್ಟು ಎಂದರೆ ಕೊಡು, ಈಶ್ವರ ಎಂದರೆ Shiva. ಕೊಟ್ಟು ಪ್ಲಸ್ ಈಶ್ವರ ಕೊಟ್ಟೂರೇಶ್ವರ ಸೇರಿಸಿದಾಗ ಕೊಟ್ಟೂರೇಶ್ವರ. ಹಾಗಾಗಿ ಈ ಸ್ಥಳವು ಕೊಟ್ಟೂರೇಶ್ವರ ಎಂದೇ ಪ್ರಸಿದ್ಧವಾಯಿತು. ನಮ್ಮ ಹಿರಿಯರ ಪ್ರಕಾರ ಕೊಟ್ಟೂರಿನಿಂದ Nandi ಯು ಬಸವನ ರೂಪದಲ್ಲಿ ನಮ್ಮ ಚಿಕ್ಕಳ್ಳಿಗೆ ಬಂದು ನೆಲೆಸಿದ್ದಾನೆ ಎನ್ನುವ ನಂಬಿಕೆ ನಮ್ಮ ಹಿರಿಯರಲ್ಲಿ ಇದೆ. ಸೊ ಫ್ರೆಂಡ್ಸ್, ಇದು ಇವತ್ತಿನ ವಿಶೇಷವಾಗಿತ್ತು. ಮುಂದೆ ಇನ್ನೊಂದು ವಿಷಯದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.